ಉತ್ತರ ಕರ್ನಾಟಕದ ಹಾವೇರಿ ಗಾಮ ಗುಂಗಾರಂತಹ ಘಟಾನುಘಟಿ ಪೈಲ್ವಾನರು ಗರಡಿ ಮನೆಯಲ್ಲಿ ಬೆವರು ಸುರಿದ ಪೈಲ್ವಾನರ ತವರೂರು ಇದು. ಇಂತಹ ಜಾಗದಲ್ಲಿ ಜಂಗಿ ಬಯಲು ಕುಸ್ತಿ ನಡೆಯಿತು. ರಾಜ್ಯದ ನಾನಾ ಭಾಗದಿಂದ ಪೈಲ್ವಾನರು ಆಗಮಿಸಿ ಕುಸ್ತಿ ಅಖಾಡಕ್ಕೆ ಇಳಿದು ನೀನಾ ನಾನಾ ಅಂತ ಫೈಟ್ ಜೋರಾಗಿತ್ತು. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಹೀಗೆ ನೀನಾ ನಾನಾ ಅಂತ ಕುಸ್ತಿ ಅಖಾಡದಲ್ಲಿ ಸೆಣಸಾಡ್ತಿರೋ ಪೈಲ್ವಾನರು. ಇತ್ತ ಕುಸ್ತಿ ಕಲಿಗಳ ಕದನ ಕಂಡು ನೂರಾರು ಅಭಿಮಾನಿಗಳು ಕುಣಿದು ಕುಪ್ಪಳಿಸಿದ್ರು. ಕಟ್ಟು ಮಸ್ತಾದ ಪೈಲ್ವಾನ್ರು ಅಖಾಡದಲ್ಲಿ ತೊಡೆ ತಟ್ಟಿ ನಿಂತ ಗಜ ಭೀಮರು. ನೀನಾ ನಾನಾ ಅಂತ ಒಂದು ಕೈ ನೋಡೇ ಬಿಡ್ತೀನಿ, ಹೇ ಅದು ಹೇಗೆ ಗೆಲ್ತೀಯ ನಾನು ನೋಡ್ತೀನಿ ಎನ್ನುತ್ತಾ ಹೀಗೆ ಕೈ ಕೈ ಮಿಲಾಯಿಸಿ ಕುಸ್ತಿ ಹಿಡಿದ ಬಲ ಭೀಮರು. ಎಲ್ಲ ರಣರಂಗ ಕುಸ್ತಿ ಕಂಡು ಬಂದಿದ್ದು ಹಾವೇರಿ ಜಿಲ್ಲೆಯ ರಾಣಿಬೆನ್ನೂರು ನಗರದಲ್ಲಿ. ಶ್ರೀ ಗಂಗಾಜಲ ಮತ್ತು ತುಂಗಾಜಲ ಚೌಡೇಶ್ವರಿ ಅಮ್ಮನವರ ಜಾತ್ರಾ ಪ್ರಯುಕ್ತ ನಡೆದ ಕುಸ್ತಿ ಸೆಣಸಾಟ ಇದು. ಹೌದು, ರಾಜ್ಯ ಹಾಗೂ ರಾಷ್ಟ್ರಮಟ್ಟದ ಕುಸ್ತಿ ಪಂದ್ಯವನ್ನ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ನಗರದ ತಾಲೂಕಾ ಕ್ರೀಡಾಂಗಣದಲ್ಲಿ ಆಯೋಜನೆ ಮಾಡಲಾಗಿತ್ತು. ಈ ಪಂದ್ಯ ದೊಡ್ಡ ಮಟ್ಟದಲ್ಲಿ ಬೀರೇಶ್ವರ ವ್ಯಾಯಾಮ ಶಾಲಾ ವತಿಯಿಂದ ಆಯೋಜನೆ ಮಾಡಲಾಗಿತ್ತು. ಏರ್ಪಡಿಸಿದ್ದ ಬಯಲು ಅಖಾಡಕ್ಕೆ ಹರಿಯಾಣ, ಮಧ್ಯಪ್ರದೇಶ್, ತೆಲಂಗಾಣ ಹಾಗೂ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಪೈಲ್ವಾನರು ಆಗಮಿಸಿದ್ರು. ಪ್ರಥಮ ಬಹುಮಾನ ಗೆಲ್ಲುವುದಕ್ಕಾಗಿ ಜಗಜಟ್ಟಿಗಳು ಮೈಗೊಡವಿ ಹೋರಾಡಿದರ ಪರಿ ಕಂಡು ಅಭಿಮಾನಿಗಳು ಕೇಕೆ ಸಿಳ್ಳೆ ಹಾಕಿ ಸಂಭ್ರಮಿಸಿದ್ರು. ಇನ್ನು ಇಂದಿನ ಮಕ್ಕಳು ದುಶ್ಚಟಗಳ ದಾಸರಾಗ್ತಿದ್ದಾರೆ. ಪೈಲ್ವಾನರಾಗಲು ದೇಹ ದಂಡಿಸಿ ಆನೆಯಂತೆ ಗಟ್ಟಿಮುಟ್ಟಾಗಿ ಕುಸ್ತಿಪಟು ಆಗಬೇಕು ಅಂತಾರೆ ಗರಡಿ ಮನೆಯ ಉಸ್ತಾದಗಳು.
ಈಗೇನು ಕುಸ್ತಿ ಏರ್ಪಡಿಸಿದ್ದೇವೆ ಇವತ್ತು ರಾಣೆಬೆನ್ನೂರು ಕೇಸರಿ ಅಂತ ಡಿಫ್ರೆಂಟ್ ಒಂದು ಈ ವರ್ಷದ ಮಾಡಿದ್ದೇವೆ. ಅದಕ್ಕೆ 1.5 ಕೆಜಿ ಬೆಳ್ಳಿಗದೆ 2 ಲಕ್ಷ ರೂಪಾಯಿ. ಈಗ ಸದ್ಯ ಈಗ ಇನ್ನೂ ಒಂದು ಗಂಟೆದೊಳಗೆ ಅದು ಅಲಾನ್ಸ್ ಆಗತ್ರಿ. ಆದ್ರೆ ಆಲ್ರೆಡಿ ಪೈಲ್ವಾನ್ರು ಬಂದಾರ. ಪೈಲ್ವಾನ್ರಿಗೆ ಇನ್ನು ಮುಂದಿನ ಇದು ಸರ್ಕಾರದ ಸ್ಕೋಪ್ ಸಿಗ್ಬೇಕಂತಂದು ಈ ಮೂಲಕ ಮನವಿ ಮಾಡ್ತೇವೆ ಅಷ್ಟೇ. ಇದು ಹುಡುಗರು ಚಟಗಳಿಂದ ದೂರ ಇರಲಿ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾವು ಹಗಲೆಲ್ಲ ಪದೇ ಪದೇ ಕುಸ್ತಿ ಇಟ್ಟು ಹುಡುಗರನ್ನ ಒಟ್ಟು ದುಶ್ಚಟಗಳಿಂದ ದೂರ ಇಡಬೇಕು. ಈ ಕುಸ್ತಿ ನೋಡ್ರೆ ನಾನು ಆಡ್ಬೇಕಂತ ಒಂದು ಭಾವನೆ ಅವ್ರಿಗೆ ಬರಬೇಕು. ಆ ಭಾವನೆಯಿಂದ ಬರಲಿ ಅನ್ನೋಕ್ಕೋಸ್ಕರ ಈಗ ಒಂದು ಕುಸ್ತಿ ಏರ್ಪಡಿಸ್ತೀವಿ.
ಇನ್ನು ಪ್ರಥಮ ಬಹುಮಾನವಾಗಿ 2 ಲಕ್ಷ ಬೆಳ್ಳಿಗದೆ, ದ್ವಿತೀಯ ಬಹುಮಾನ 1 ಲಕ್ಷ ಬೆಳ್ಳಿಗದೆ, ತೃತೀಯ ಬಹುಮಾನ 50,000 ರೂಪಾಯಿದಂತೆ ಕಮಿಟಿಯವರು ಬಹುಮಾನ ಘೋಷಿಸಿದ್ರು. ಈ ವೇಳೆ 34 ಕಾಟ ನಿಕ್ಕಾಲಿ ಕುಸ್ತಿಪಟುಗಳನ್ನು ಆಡಿಸಲಾಯಿತು. ಕಟ್ಟುಮಸ್ತಾದ ಪೈಲ್ವಾನರು ಉಪಾಯದಿಂದ ಎದುರಾಳಿ ಜೊತೆ ಕಾದಾಡಿ ನೆರೆದ ಅಭಿಮಾನಿಗಳನ್ನ ಕುಣಿದು ಕುಪ್ಪಳಿಸುವಂತೆ ಮಾಡಿದ್ರು. ಇನ್ನು ಬಹಳ ಅಚ್ಚುಕಟ್ಟಾಗಿ ಪಂದ್ಯವನ್ನು ಆಯೋಜಿಸಿದ ಕುಸ್ತಿಪಟುಗಳ ಶ್ರಮದ ಬಗ್ಗೆ ಮಾತನಾಡಿದ್ರು.
ಕುಸ್ತಿ ಎಂಬುದು ನಮ್ಮ ಗ್ರಾಮೀಣ ಕ್ರೀಡೆ. ನಾವೆಲ್ಲರೂ ಸೇರಿ ಕಾಪಾಡಿ ಅದನ್ನು ಉಳಿಸಬೇಕು. ನಶಿಸಿ ಹೋಗುತ್ತಿರುವ ಗರಡಿ ಮನೆಗಳ ಅಭಿವೃದ್ಧಿಗಾಗಿ ಸರ್ಕಾರ ಮುಂದಾಗಬೇಕು. ಗರಡಿ ಮನೆಗಳು ಹೆಚ್ಚಾಗಬೇಕು ಅಂತ ಉಸ್ತಾದ್ರು ಆಶಯವನ್ನ ವ್ಯಕ್ತಪಡಿಸಿದ್ರು.
ನಾವು 1 ಕೆಜಿ ಬೆಳ್ಳಿಗದೆ 2 ಲಕ್ಷ ರೂಪಾಯಿ, 1 ಲಕ್ಷ ರೂಪಾಯಿ, 200ರಿಂದ 300 ಜೊತೆ ಪೈಲ್ವಾನರು ನಾವು ಹೊರ ರಾಜ್ಯದಿಂದ ಬಂದಿರ್ತಾರೆ. ನಮ್ಮ ರಾಜ್ಯದಲ್ಲಿ ಕರ್ನಾಟಕದ ಕೇಸರಿ ಕಂಠೀರವ ಪ್ರಶಸ್ತಿ ಪಡೆದಂಥ ಕಾರ್ತಿಕ್ ಕಾಟೆ ಅವರು ಈ ಕುಸ್ತಿಯನ್ನು ಇಲ್ಲಿ ನಮಗೆ ಈ ಸ್ಟೇಡಿಯಂನಲ್ಲಿ ಅವರಿಗೆ ಮ್ಯಾಟಿನ ಕುಸ್ತಿ ನಮ್ಮ ಮಕ್ಕಳಿಗೆ ಕಲ್ಸೋಕ್ಕೆ ಪ್ರೋತ್ಸಾಹ ಮಾಡಬೇಕಂತ ಸರ್ಕಾರಕ್ಕೆ ವಿನಂತಿ ಮಾಡಿಕೊಳ್ತೇವೆ.
ಒಟ್ಟಾರೆ ದೈಹಿಕ ಕಸರತ್ತು ತಾಕತ್ತು ತೋರಿಸುವ ರೈತರ ಹಾಗೂ ಯುವಕರ ಕ್ರೀಡೆಗಳಲ್ಲಿ ಒಂದಾದ ಕುಸ್ತಿ ಗರಡಿ ಮನೆಗಳು ಅಳಿವಿನಂಚಿನಲ್ಲಿವೆ. ಇನ್ನು ಗ್ರಾಮೀಣ ಭಾಗದಲ್ಲಿ ಇಂತಹ ಪಂದ್ಯಾಟಗಳನ್ನು ಏರ್ಪಡಿಸಿ ಕುಸ್ತಿ ಆಟವನ್ನ ಮತ್ತಷ್ಟು ಜೀವಂತವಾಗಿರಿಸಿದೆ. ಇನ್ನಾದ್ರೂ ಸರ್ಕಾರ ನಶಿಸಿ ಹೋಗುತ್ತಿರುವ ಗರಡಿ ಮನೆ ಮತ್ತು ಹಿರಿಯ ಕುಸ್ತಿಪಟುಗಳಿಗೆ ಮತ್ತಿತರ ಸೌಲಭ್ಯ ನೀಡಿ ಕುಸ್ತಿ ಕಲೆಗೆ ಪ್ರೋತ್ಸಾಹ ನೀಡಬೇಕು ಎಂಬುದು ಕುಸ್ತಿ ಅಭಿಮಾನಿಗಳ ಆಶಯ. MD Hanagi, Zee Kannada news, Haveri.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.